ಓಡ್ಕೆಂತ ಬರ್ತಿದ್ದೇನ ಹುಡುಗಿ ಹತ್ತರ ಗಾಡಿ, ಗಾಡಿ ಹತ್ತಿ ಇಳ್ತಿದ್ದೇನ ಬೆಂಡೆ ಹಳ್ಳಿ ಕ್ರಾಸ. ಓಡ್ಕೆಂತ ಬರ್ತಿದ್ದೇನ ಹುಡುಗಿ ಒತ್ತಿ ಕಟ್ಟಿ ಕ್ರಾಸ, ಕ್ರಾಸಿಗೆ ಇಳಿದು ಹೊಳ್ಳಿ ನೋಡತಿದ್ದಿ ಏನ, ಹೊಳ್ಳಿ ಹೊಳ್ಳಿ ನೋಡತಿದ್ದಿ ನನ್ನ. ಏ ಛೇ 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 ಛೇ, ಸಾಕು ಸಾಕಾಗಿ ಹೋಗೈತ್ರಪ್ಪ ಅಂತಾನೆ ಈ ಕಾರ್ಕೊಂಡ್ರ ಕೈಯಾಗ ಕೆಲಸ ಮಾಡಕತ್ತೈತಿ. ಹಾ ಅಲ್ರಿ, ಮುಂಜಾನಿಂದ ಸಂಜೆ ಮಠ ಬರೇ ಬರ್ದದ್ದ ಬರ್ದದ್ದ ಬರ್ದದ್ದ. ಮೂರು ಗಾಡಿ ಲೆಕ್ಕನ ನನಗೆ ಹೇಳ್ತಾನ, ಆ ಹೆಂಗಸರಿ ಬಡ್ಡಿ ಅಂತ ಸಾಲ ಕೊಟ್ಟದ್ದು ನನಗೆ ಹೇಳ್ತಾನ, ಆ ಮನಿ ಕಟ್ಸಾಕತ್ತಾನ 1.5 ಎಕರೆದಾಗ ಅದ್ರದ್ದು ನನಗೆ ಲೆಕ್ಕ ಇಡು ಅಂತಾನ. ಚಿಂತೆ ಮಾಡಿ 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 ಕೈ ಅನ್ನೋ ಬರ್ದು ಬರ್ದು ಹರ್ಸೂಲ್ ಇಟ್ಟೋಗ್ಯಾವ್ರಿ. ಹರ್ಸೂಲ್ ಇಟ್ಟರ ಇಡುವಲ್ರ ಕ್ರೀಪ. ಒಂದು ಕಮ್ಮನ್ನು ಆಸರ ಬ್ಯಾಸರ ಕಳ್ಕಣಕ ಒಂದು ಕಮ್ಮನ ಹುಡುಗಿ ಸಿಕ್ಕು, ಆ ಹುಡುಗಿ ಕರ್ಕೊಂಡು ಹೋಗಿ ಮಗಾವಿ ಟಾಕೀಸಿನ್ಯಾಗ ಭುಜ ಬಡಿಸಿಗೆ ಅಂತ ಅದನ್ನ ಇದನ್ನ ಮಾತಾಡಿ ಬ್ಯಾಸರ ಕಳ್ಕಣಕಂದ್ರೆ ಒಂದು ಹುಡುಗಿನೂ ಬರವಲ್ದು ನೋಡ್ರಿ. ಆ ಅಲ್ಲ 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 ಅಲ್ಲ, ಇಲ್ಲೇ ಯಾವ್ದೋ ಒಂದು ಪಿ ಪಿ ಬರಾಕತ್ತೈತಿ, ಬರ್ಲಿ.
ಏನ ಹುಡುಗಿ?
ಅಭಿಮಾನಿ ಬಳಗದ ಪಿ ಪಿ ಬರಾಕತ್ತೈತಿ, ಬರ್ಲಿ ನೋಡೋಣ ಅಂದೆ ಇದೆ ಪಿ ಪಿನ.
ಬಂದನ್ ಬಂದನ್ ತಡಿ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗ ನಿನಗ ಪೂರ, ಕುಣಿಯಾಕ ಬಂದಿ ನಿಮ್ಮ ಊರಾಗ, ಡಿಜೆ ಆಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಿಮ್ಮ ಊರಾಗ, ಡಿಜೆ ಆಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವ ಊರ, ನೀ ಯಾರ ಯಾವ್ದು ನಿನ್ನ ಊರ, ಹೇಳ ಯಾವ ಊರ?
ಹುಟ್ಟಿ ಬಂದೆ ಹೊಸಳರ ಹಿರಿಯವನ ಹೊಟ್ಯಾಗ, ನಿನ್ನ ಮದುವೆಯ ಮಾಡಿ ಕೊಟ್ಟಾರಲ್ಲೋ ಬೆಳಕೇರಿ ಮಲ್ಲಪ್ಪ ಜಗ. ಏ ಹುಟ್ಟಿ ಬಂದೆ ಹೊಸಳರ ಹಿರಿಯವನ ಹೊಟ್ಯಾಗ, ನಿನ್ನ ಮದುವೆಯ ಮಾಡಿ ಕೊಟ್ಟಾರಲ್ಲೋ ಬೆಳಕೇರಿ ಮಲ್ಲಪ್ಪ ಜಗ. ಏ ಏನ ಬೇಡ್ತಿ ಬೇಡೋ ಗದ್ಗೆಮ್ಮ, ನಾ ಹಾಕೊಂಡೆ ಹರಕ ಅಂಗಿ. ಏನ ಬೇಡ್ತಿ ಬೇಡೋ ಗದ್ಗೆಮ್ಮ, ನಾ ಹಾಕೊಂಡೆ ಹರಕ ಅಂಗಿ. ನಿನ್ನ ಮೊಮ್ಮಕ್ಕಳು ಕೇಳಿದರ, ನಿನ್ನ ಮೊಮ್ಮಕ್ಕಳು ಕೇಳಿದರ ಬಿಚ್ಚಿಕೊಡುವೆನು ಹರಕ ಲುಂಗಿ. ನಿನ್ನ ಮೊಮ್ಮಕ್ಕಳು ಕೇಳಿದರ ಬಿಚ್ಚಿಕೊಡುವೆನು ಹರಕ ಲುಂಗಿ. ಹುಟ್ಟಿ ಬಂದೆ ಹೊಸಳರ ಹಿರಿಯವನ ಹೊಟ್ಯಾಗ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಬೆಳಕೇರಿ ಮಲ್ಲಪ್ಪ ಜಗ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಜುಕು ಆಗತೈತಿ. ಒತ್ತಿಕೆಂಡ ನಿಲ್ಲಬೇಡ ಮಾವ, ಬಲು ಗಾಬರಿ ಆಗತೈತಿ. ತಟಕೋ ತಡಕಬೇಕು, ಆಮ್ಯಾಲ ಹಿಡ್ಕಬೇಕು. ತಟಕೋ ತಡಕಬೇಕು, ಆಮ್ಯಾಲ ಹಿಡ್ಕಬೇಕು. ಮೊದಲು ಮಕ್ಕಳಾಗಬೇಕು, ಆಮ್ಯಾಲ ಲಗ್ನ ಆಗ್ಬೇಕು.
ಆಮ್ಯಾಲ ಕ್ವಾನಿಗೆ ಹೋಗ್ಬೇಕು, ಮೊದಲ ಲಗ್ನ ಆಗ್ಬೇಕ, ಆಮ್ಯಾಲ ಕ್ವಾನಿಗೆ ಹೋಗ್ಬೇಕ.
ಹಿತ್ತಲಕ್ಕ ಕರಿಬೇಡ ಮಾವ. ಏ, ಎಲ್ಲಿ ಹೋಗ್ಬೇಕು?
ಕ್ವಾನಿಗೆ ಹಾ ಹಾ ರೆಡಿನ ಐತಿ.
ಕ್ವಾಣಿಗ? ಕ್ವಾಣಿ ಐತೆ, ಬರೋಬ್ಬರ ಐತಿ.
ಹಾ
ಹೌದಾ? ಏನು ನಿನಗೀಗ ಕಾಯಿಪಲ್ಲೆ ಬೇಕ ಬೇಡ ಹೇಳು.
ಹಾ
ಯಾರಿಗ್ ಬೇಕ್ರಿಯಪ್ಪ? ನಿಮಗ ಬೇಕ ಬೇಡ? ಏ ಬಡ ಬಡ ಬಂದು ಒಯ್ರಿ ನೋಡ್ರಿ. ನಮ್ಮ ಅಂತ್ಯಾಕ
ನನಗಂತರೂ ಕಾಯಿಪಲ್ಲೆ ಬೇಕ. ಎತ್ತ ನಿಂದೊಂದಿಟ್ಟು ನೋಡ್ತಾನೆ,
ಏನು ಅದು ಎತ್ತೋದು?
ಕಾಯಿಪಲ್ಲೆ ಬುಟ್ಟಿ ಎತ್ತು ನೋಡ್ತಾನೆ, ಖರೀದಿ ಮಾಡಿ ಬೋಣಿಗೆ ಮಾಡ್ತಾನೆ ಅಂತ ಹೇಳಿದೆ. ನೀ ಏನಾರ ಬೇರೆ ತಿಳ್ಕೊಂಡ್ರೆ ನಾ ಏನು ಮಾಡಲಿ ಸುಂದ್ರಿ?
ಅಲ್ಲ, ನೀ ಹೇಳೋದನ್ನ ಸುದ್ದಾಗಿ ಹೇಳಿದ್ರೆ ನಾನು ಯಾಕೆ ಬೇರೆ ತಿಳ್ಕೊಂತಾನೆ?
ಹಾ ಮತ್ತೆ ಕಾಯಿಪಲ್ಲೆ ಬುಟ್ಟಿ ಎತ್ತಂದು ತಪ್ಪತನ.
ಹೌದಾ?
ಏನದವ ನಿನ್ನ ಕಾಯಿಪಲ್ಲೆ ಬುಟ್ಟ್ಯಾಗ ಅಂತಾನೆ.
ನೋಡ್ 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 ಏನೇನೈತೆ ಅಂತ ಹೇಳಿ. ಓ, ನಮ್ಮ ಅಂತ್ಯಾಕ ಏನಿದ್ರು ಉದ್ದು ನೋವು ಅದಾವ, ಬ್ಯಾಸರ ಮಾಡ್ಕೊಂಬಾರ್ದು.
ಅಲ್ಲ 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 ಅಲ್ಲ, ಅದಕ್ಕೆ ಅಂತೇನ್ರಿ, ಇದು ಕಲ್ಲಂಗೌಡ್ರ ಗೊರವನ ಹಳೆ ಬುಟ್ಟಿ ಕಾಣಿಸ್ತೈತಿ, ಅದಕ್ಕ ಅಂತಾನೆ ಈಕಿದು ಉದ್ದಾಗಿರೋದ ಭಾಳ ಅಂತಾನೆ ಈಕಿ ಬುಟ್ಟ್ಯಾಗ.
ಹೌದೌದು,
ನನಗೆ ಬೇಕಾಗಿರೋ ದುಂಡು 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 ಇಲ್ಲ, ಬರೀ ಬುಟ್ಟಿ ಅದಾವ ಅಂತಾನೆ.
ನಮ್ಮ ಹೊಲದಾಗ ಬರೀ ಉದ್ದು ನೋವು ಬೆಳಿತಾವ, ದುಂಡು ನೋವು ಸಣ್ಣ ನೋವು ಇವೆಲ್ಲ ಬೆಳೆಯಂಗಿಲ್ಲ. ಏನಿದ್ರು ಉದ್ದುದ್ದು ನೋವು ಅದ ಮಾರ್ಕೆಟ್ನಾಗ ಈಗ ಫೇಮಸ್ ಅದಾವ
ಹೌದನ? ಹಂಗಾರೆ ಏನದಾವು ತೋರ್ಸ ನೀನು ಬುಟ್ಟ್ಯಾಗ ನೋಡ್ತೇನೆ ಅಂತಾನೆ.
ನೋಡ್ರಿ. ಉದ್ದನ ನುಗ್ಗೆಕಾಯಿ,
ಇದು ಹೆಂಗೆ ಕೆಜಿ ಕೊಡ್ತೀಯ ಹಂಗಾರೆ ಇದು ನುಗ್ಗಿಕಾಯಿನ?
ನುಗ್ಗೆಕಾಯಿನ ನೋಡ್ರಿ. ಆ ಕಡೆ ಈ ಕಡೆ ಹೊಳ್ಳಿ ಮಳ್ಳಿ ನೋಡಿ ನಿಮಗಂತ ಹೆಂಗೂ ಚಂದ್ರ ಅದಿರಿ, ಹೌದಲ್ಲ?
ಹೌದು
ನಮ್ಮೂರು ಕಾರ್ಕೂರ್ ಮಗ ಕಾರ್ಕೂನಾದಿ.
ಹೌದು.
ಅದ್ರ ಸಲುವಾಗ ನಾನು ನುಗ್ಗೆಕಾಯಿಗ 1 ಕೆಜಿಗೆ 30 ರೂಪಾಯಿ ಮಾಡೇನಿ.
ಇದೇನೋ ಮರೆ, ಒಂದು ಕೆ ಜಿಗೆ 30 ರೂಪಾಯಿ ಅಂದ್ರೆ ಐತಿಲ್ಲ ಅಂತಾನೆ. ನಮ್ಮ 73 ಹಲ್ಲಿ ಅನ್ನೋ ಸೋಮಪ್ಪ ಮಾವ 15 ರೂಪಾಯಿಗೆ ಒಂದು ಕೆಜಿ ಮಾಡಿ ದಿವಸ ಮುಂಜಾನೆ ಮಾರ್ತಾನ. ನೀನು 10 ರೂಪಾಯಿ ಕೆಜಿ ಆದ್ರೆ ನಾ ತಗಂತ ನೋಡಿ, ಇಲ್ಲ ಅಂದ್ರೆ ನಾ ತಗೊಳಂಗಿಲ್ಲ ನೋಡಿ. ನೀ ಹೆಂಗಂದೀಗ?
ಏನ 10 ರೂಪಾಯಿ ಕೆಜಿನ?
ಹಾಂ
ಏ ಯಾರು ಕೊಡ್ತಾರ ಅಲ್ಲ ಹೋಗಿ ಇಸ್ಕೊಂಡ, ನಾನ್ ಮಾತ್ರ ಕೊಡಂಗಿಲ್ಲ ಮರ.
ಹೌದ?
ಹಾ, ನಮ್ಮದೇನಿದ್ರು ಉದ್ದು ಉದ್ದುದು 30 ರೂಪಾಯಿ ಕಿಲೋ.
ಹಂಗಾರ ಮತ್ತೇನದ ತೋರ್ಸಂಗಾರ ನೀನು ಬುಟ್ಟಿ ಎತ್ತಿ.
ನೋಡ ಉದ್ದನ ಹೆಂಗದಾವ, ಬರೋಬ್ಬರ ಐತಿ.
ಅಲ್ಲ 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 ಗಚ್ಚಿರೇನ? ಆ ಬಾ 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 ಭಾರಿ ಐತೆಪ್ಪ ಗಚ್ಚಿರಿ ಅಂತಾನೆ ಇದು.
ಏ ಮೂಟೆ ನೋಡಬಾರ್ದ, ಮೂಟೆ ನೋಡಬಾರ್ದು.
ಹಾಂ ಹಂಗ ನೋಡ್ಬೇಕನ ಆತ.
ಹಾ,
ಈ ಚಳಿಗಾಲದಾಗ ನೋಡು ಭಾರಿ ತ್ರಾಸ ಆಗ್ಬಿಟ್ಟತಿಲ್ಲ ಹುಡುಗಿ. ನನ್ನ ನೀನು ಸ್ವಲ್ಪ ಮಾಡ್ಕಿಂತೇನು ಹಂಗಾರ?
ಚಳಿಗಾಲ ಎಲ್ಲ ಚಳಿಗಾಲ ಇಳಿಯಾಕತ್ತಲ್ಲ.
ಹಾ ಹೌದನ?
ಅಲ್ಲ, ಈಗೇನು ಒಗಿ ಒಗಿ ಅನ್ನಕತ್ತಿಲ್ಲ, ಏನು ಒಗಿಬೇಕು?
ಒಂದು ಗಿಚ್ಚು ಗಿಲಿ ಕುಂತಾಗ ಮಂದಿಗೆ ಹಾಕಂದೆ ಒಂದು.
ಹೌದಾ? ಹೊಡೆ ಒಂದು ಗೆಚ್ಚಿ ಕಿಲಿ ಕಿಲಿ.
ಯಾವ ತಾಯಿ ಕುಡಿಸ್ಯಾಳ ಈಕಿಗೆ ಎದೆಯ ಹಾಲು,
ಏನ?
ಏನು ಮಸ್ತ ಉಪ್ಯಾವ ಯಲ್ಲಾಪುರದ ಹುಡುಗಿಗಲ್ಲ.
ಯಾರ?
ಕುಂತ ಹುಡುಗರು ಸುರಿಸುತ್ತಾರ ವಯಗಿನ ಜೊಲ್ಲ,
ಏನ್ ಮಾಡ್ತಾರ ಅವ್ರು?
ಸುರುವಾತ ನೋಡ ಹುಡುಗಿ ಮೈ ಮ್ಯಾಗ.
ಎಬಸ್ ಎಬಸ್.
ಸಾಕ ಬಂದನು.
ಹೇ ಹೇ ಲ ಲ ಲ ಲ. ಎಲ್ಲ ಪೂರ ಬಾರಿ ಫಿಗರ ಬಿದ್ದೈತಿ ನಿನ್ನ ನೆದುರು. ಏ ಹುಡುಗಿ ಜಾಕಿ ಹೀಲ ಇಟ್ಟುಗೋರ ಗಿಂಡಿ ಕಣಲ ಅನಸ್ತಾರ ನಮ್ಮ ಕಲ್ಲಾಪುರ ಹುಡುಗೂರ,
ಏನ ಮಾವ? ಹೌದಾ? ಪಿಕ್ಕಿ ಪಿಕ್ಕಿ ನೋಡುತ್ತಾರ.
ನಿನ್ನ ಜೋಡಿ ಕಬಡ್ಡಿ ಆಡ್ತಾರ. ಕಲ್ಲಾಪುರ ಬಾರಿ ಫಿಗರ ಬಿದ್ದೈತಿ ನಿನ್ನ ನೆದುರ, ಜ್ವಾಕಿ ಇಟ್ಟುಗೋರ ಗಿಂಡಿ ಕಣಲ್ಲ ಅನಸ್ತಾರ ನಮ್ಮ ಕಲ್ಲಾಪುರ ಹುಡುಗೂರ, ನಿನ್ನ ಜೊತೆ ಚಿನ್ನಿಕೊಲ್ಲ ಆಡ್ತಾರ. ಚುಟ್ಟು ಚುಟ್ಟು ಅಂತ ಐತೆ ನನ್ನ ಜೀವ, ಹೌದಲ್ಲ?
ಹೌದಾ?
ಮಾಡಿದೆಲ್ಲ ನನಗ ನೀಡವ್ವ, ಏನ್ ಮಾಡ್ದೆ ನನಗ? ಚುಟ್ಟು ಚುಟ್ಟು ಅಂತ ಐತೆ ನನ್ನ ಜೀವ, ಮಾಡಿದೆಲ್ಲ ನನಗ ನೀಡವ್ವ.
ಹೌದಪ್ಪ.
ಪ್ರೀತಿಯ ಗುಂಗ ಹಿಡಿಸೀರಿ ನನಗ ನಾಟಕ ನಡೆಸೀರಿ, ಚಿತ್ತ ಚೋರಿ ಬಂಗಾರಿ ಸಿಂಗಾರಿ. ಏ ಹುಡುಗಿ ಜ್ವಾಕಿ ಹೀಲ ಇಟ್ಟುಗೋರ ಗಿಂಡಿ ಕಣಲ ಅನಸ್ತಾರ ನಮ್ಮ ಕಲ್ಲಾಪುರ ನಾಟಕದ ಹುಡುಗೂರ, ನಿನ್ನ ಕೋಡಿ ಚಿಂಡಿಕೊಲ ಆಡ್ತಾರ.
ಏನ ಮಾವ? ಹೌದಾ?
ಕಲ್ಲಾಪುರ ಬಾರಿ ಫಿಗರ ಬಿದ್ದೈತಿ ನಿನ್ನ ನೆದುರ, ಜ್ವಾಕಿ ಇಟ್ಟುಗೋರ ಗಿಂಡಿ ಕಣಲ್ಲ ಅನಸ್ತಾರ ನಮ್ಮ ಕಲ್ಲಾಪುರ ಹುಡುಗರ ನಿನ್ನ ಜೊತೆ ಚಿನ್ನಿಗೊಲ್ಲ ಆಡ್ತಾರ. ಡವ ಡವ ಅಂತ ಐತೆ ನನ್ನ ಜೀವ, ಏನ ಡವ ಡವ ಅಂತ ಮಾಡಿದೆಲ್ಲ ನನಗ ನೀಡವ್ವ. ಡವ ಡವ ಅಂತ ಐತೆ ನನ್ನ ಜೀವ, ಮಾಡಿದೆಲ್ಲ ನನಗ ನೀಡವ್ವ. ರಾತ್ರಿ ಪೂರ ನಿದ್ದಿ ಕೆಡಿಸೀನಿ, ಬೆಳತನಕ ಕನಸಾಗ ಬರ್ತೀನಿ. ಚಿತ್ತ ಚೋರಿ ಬಂಗಾರಿ ಸಿಂಗಾರಿ, ಜ್ವಾಕಿ ಹೀಲೆ ಇಟ್ಗೋರ.
ಏನ?
ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ.
ಏನಿಲ್ಲ ನಡುವೆ ಏನಿಲ್ಲ. ರಾಮಲ್ಲ ರಾಮಲ್ಲ ನನ್ನ ನಿನ್ನ ನಡುವೆ ರಾಮಲ್ಲ. ಏನಿಲ್ಲ ನಮ್ಮವ ನನ್ನ ನಿನ್ನ ನಡುವೆ
ಐತಿ, ಎಲ್ಲ ಐತಿ, ಬೆಳಕು ಹಗಲಿ ಮಟ್ಟ ಐತಿ.
ಹಾ ಏ
ಆದ್ರ ಇದೇ ನಮ್ಮ ಕಾರ್ಕೊಂಡ್ರು ಸಾಹೇಬ್ರು ರಣದೇವ್ ಸಾವ್ಕಾರು ಆಳಿನ ಪಗಾರ ಮಾಡಿ ಬರ್ಬೇಕು.
ಹಾ ಕರೆಯಕತ್ತಾರ, ಜಲ್ದಿ ಹೊಂಡ. ಹಾ
ಮಾಡಿ ಮತ್ತೊಮ್ಮೆ ಇದ್ದಾಗ ಕೂಡ್ತೇನೆ. ಟಾಟಾ ಬಾಯ್.
ಬಾಯ್ ಬಾಯ್, ಜಲ್ದಿ ನಡಿ ನಿನ್ನ.
ಸುಂದ್ರಿ,
ಅಲ್ಲ ಇವನ ಸಂಬಂಧ ತಲೆ ಕೆಟ್ಟ ಹೋಗೈತ್ ನೋಡ್ರಿ ನನಗೆ.
ಏ ಸುಂದ್ರಿ, ಏ ಸುಂದ್ರಿ.
ಮಂಡ್ಯದಿಂದ ಮಣ್ಣು ತಂದು, ಮಲೆನಾಡಿಂದ ನೀರು ತಂದು, ಮನಸ್ಸು ಮೆಚ್ಚಿ ಮಾಡಿದಂತ ಗೊಂಬೆ. ಇದು ಗೊಂಬೆಯಲ್ಲ ರೊಂಬೆಯಲ್ಲ ಗೊಂಬೆ. ನೂರು ನೂರು ಗೊಂಬೆ ಮಾಡ್ದೆ ಕಣಮ್ಮ, ನಿನ್ನಂಗೆ ಯಾರು ಇಲ್ಲ ನಿಜ ಕೇಳಮ್ಮ, ನಿಜ ಕೇಳಮ್ಮ. ಕುಂಬಾರ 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 ನಾನು ಮನಸ್ಸು ಮೆಚ್ಚಿ ಮಾಡಿದಂತ ಗೊಂಬೆ. ಇದು ಗೊಂಬೆಯಲ್ಲ ರೊಂಬೆಯಲ್ಲ ಗೊಂಬೆ.
ಗುಜ್ಜಿನ ಮಲ್ಕೆ ಗೋಕಾಕ ಪಾಸ ತಿಂದಿದ್ದು ನೆನಪಿಲ್ಲ, ಗೋಕಾಕ ಸರಕಂಡ ಬೆಳಗಾವ ಕುಂದ ತಿಂದಿದ್ದು ನೆನಪಿಲ್ಲ, ವಿನಾಯಕ ಫಾಸ್ಟ್ ಫುಡ್ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ, ತಿನಿಸಿದನೆಲ್ಲ ಹಂಗಸನಿ ಅಂತ ತಿಳ್ಕೊಬೇಡ ಗೆಳೆಯ. ಕೇಳ ಮಾವ ನನ್ನ ನಿನ್ನ ನಡುವೆ ಡಿಂಗ್ ಡಂಗ್ ನಡೆದಿಲ್ಲ. ಮತ್ತೂರ ಹನುಮಪ್ಪ ನಂಗಾರ ಮುಟ್ಟುತ್ತೆ ನಾನಿನ ಬಿಡುದಿಲ್ಲ. ಮುಟ್ಟಿನ ಮಲ್ಕಿ ಗೋಕಾಕ ಬಾರ್ ತಿರುಗಿದ ನೆನಪಿಲ್ಲ. ಗೋಕಾಕ ಕರಕಂಡ ಬೆಳಗವ ಮುತ್ತ ತಿಂದಿದ ನೆನಪಿಲ್ಲ. ಕೇಳ ಮಾವ ನನ್ನ ನಿನ್ನ ನಡುವೆ ಡಿಂಗ್ ಡಂಗ್ ನಡೆದಿಲ್ಲ. ಮತ್ತೂರ ಹನುಮಪ್ಪ ನಂಗಾರ ಮುಟ್ಟುತ್ತೆ ನಾನಿನ ಬಿಡೋದಿಲ್ಲ.
ಹಾಕಿ ಹುಡುಗಿ ಎಲ್ಲಿಗೆ ಹೊಂಟಿ ಕೆಂಪನ ನೈಟಿ, ನೈಟಿ ನೋಡಿ ಕುಡ್ದಂಗತ ನನಗೊಂದ ನೈಟಿ. ಹಾಕಿ ಹುಡುಗಿ ಎಲ್ಲಿಗೆ ಹೊಂಟಿ ಕೆಂಪನ ನೈಟಿ, ನೈಟಿ ನೋಡಿ ಕುಡ್ದಂಗತ ನನಗೊಂದ ನೈಟಿ. ನಮ್ಮೂರಾಗಂದ್ರ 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 ನೀ ಬಾರಿ ನೀ ಬಿದ್ದಿ ನಮ್ಮೂರಾಗಂದ್ರ ನೀ ಬಾರಿ ಬ್ಯೂಟಿ, ಕರೆ ಯಾರಿಗೆ ನೀ ಬಿದ್ದಿ ನ ಪ್ಯಾಟಿ.
ಯಾಕ ಹುಡುಗ ಮೈಯಾಗ ಹಂಗೈತಿ, ನಾಲ್ಕು ಜನ ಮಾತು ಯಾಕ ನೀ ಗೈತಿ? ನಮದು ಧಾರವಾಡ, ಹೆಚ್ಚಿಗೆ ಮಾತು ಬೇಡ, ಮೊದಲ ತಲೆಗೆಟ್ಟೈತಿ ಹಂಗನ ಬೇಡ. ಇಟೀಟ ಹುಚ್ಚ ಹಿಡಿಸಿದ ಮಗನ ಪೂರ್ತಿ ಹಿಡ್ಸಾಕ ಆಗಲ್ಲ ಮಗ ನಿನಗ. ಒಮ್ಮೆರ ನಸು ಬಿಟ್ಟ ಕೆನ್ನಿಯ ಕಚ್ಚು ಬಿಟ್ಟ ಎಲ್ಲ ಕಾಸಕ್ಕೈತಿ ಕಾಸಕ್ಕೈತಿ.
ಹೋಲ್ ಬಿಡ ಸುಂದ್ರಿ, ಮೊನ್ನೆ ನೀನು ಕೂಡ ಯಾರ ಮಾತಾಡ್ಕೊತ ನಿಂತಿದ್ರಲ್ಲ, ಯಾರವರು?
ಹಾ ಅಯ್ಯೋ ಅವನಾ ನಮ್ಮ ಚಂದ್ರನೋ ಮಾರಾಯ. ಅಲ್ಲ ಕಾಯಿಪಲ್ಲೆ ತಗೋಬೇಕಂತ ಹೇಳಿ ಮಾಡಿದ್ನ, ಆ ಕಾಯಿಪಲ್ಲೆ ದುಡ್ಡು ಕೊಟ್ಟು ಹೋಗಂತ ಹೇಳಿ ಗಂಟು ಬಿದ್ದಿದ್ನವ ಹುಚ್ಚಪಾಲಿ. ಅದಕ್ಕ ಕಾಯಿಪಲ್ಲೆ ಕೊಡ್ಬೇಕಂತ ಹೇಳಿ ಹಂಗ ನಿಂತ್ಕೊಂಡಿದ್ದೆ.
ಅವ ಅಲ್ಲಲ್ಲಿ ಅವ ಕಾಯಿಪಲ್ಯ ಕೊಡಕಂತ ನಿಂತ್ಕೊಂಡಿದ್ದಲ್ಲ, ಆ ಕಾಯಿಪಲ್ಯ ಉದ್ದುದ್ದನು ಕೊಟ್ಟಿದ್ದೆ, ಸಣ್ಣ ಸಣ್ಣ ಕೊಟ್ಟಿದ್ದೆ.
ಉದ್ದುದ ನಮ್ಮ ಅಂತ್ಯಾಕ ಏನಿದ್ರು ಉದ್ದುದ್ದು ನಾವು ಅದಾವು.
ಅವ
ನಮ್ಮ ಹೊಲದಾಗ ಉದ್ದು ನೋವು ಬೆಳಿತಾವ, ಅದಕ್ಕೆ ಉದ್ದು ನೋವು ತಗೋ ಬಂದೇನೆ, ಉದ್ದು ನೋವು ತಗೊಂಡ್ ಹೋದ.
ಅವ್ರ ಮನೆಯಾಗ ಎಂತ ದುಂಡನು ಉಪಯೋಗ ಮಾಡಿದ್ರಲ್ಲ, ಎಲ್ಲ ಇಷ್ಟು ಉದ್ದನವ ಬೇಕು ಅವ್ರಿಗೆ.
ಹೌದಾ?
ಹಾ,
ಅದಕ್ಕ ಉದ್ದು ನೋವು ಬೇಕಂತ ಹೇಳಿ ಹೇಳಿದ್ನೆ, ಉದ್ದು ನೋವು ತಗೊಂಡ್ ಬಂದಿದ್ನೆ. ಅದ್ರ ರೊಕ್ಕ ಕೊಡ ಅಂತ ಹೇಳಿ ಗಂಟು ಬಿದ್ದಿದ್ದ. ಎಲ್ಲಿತ್ತು ನನ್ನ ಹತ್ರ ರೊಕ್ಕ? ಅದಕ್ಕ ನಾವು ಕೊಟ್ಟಿಲ್ಲ.
ಸನ್ಯಾಸಿ ಅಲ್ಲಲ್ಲಿ ಅವ, ನಿಮ್ಮಂತ ಹರಿಯದ ಹುಡುಗಿಯರ ಹಣೆ ಬರಾನ ಬದಲು ಮಾಡ ಬಾದೂರ ನನ್ನ ಮಗ ಅವ, ಹಲಕಟ್ ನನ್ನ ಮಗ ಅಂತ ನಾನು.
ಅವ ಮಂದಿರ್ ಹಣೆ ಬರ ಬದಲ ಮಾಡಿರ್ಬೇಕು, ಆದ್ರೆ ಈ ಸುಂದ್ರಿ ಹಣೆ ಮರ ಬದಲು ಮಾಡ್ಬೇಕಂತಂದ್ರ ಅವ 7 ಕೆರೆ ನೀರ್ ಕುಡ್ದಿರ್ಬೇಕು ನೋಡು.
ನೀನವನಲ್ಲ ಚಣ್ಣದ ಲಾಡಿ ಹರಿದ ಕೈಯಾಗ ಕೊಡದ್ರಾಗನ ನಿನ್ನ ಲಾಂಗದ ಲಾಡಿ ಏನೈತಲ್ಲ ಸಡ್ಲು ಮಾಡ್ತಾನ ಹೊಲಕಟ್ನ ನಮಗ.
ಏ, ನನ್ನ ಲಂಗದ ಸನೇಕ ಏನಾದ್ರು ಬಂದ ಅಂದ್ರ ಲದ್ದಿನ ಹರಿಸ್ತಾಳ ಈ ಸುಂದ್ರಿ.
ಹೋಲಿ ಬಿಡ ಸುಂದ್ರಿ, ಮೊನ್ನೆ ನಿನಗ ಕಾಯಿಪಲ್ಲೆ ಕೆಲಸ ಕೊಡಿಸಿದ್ನಲ್ಲ, ಅದರ ಲಂಚ ತಾರ ಲಂಚನ.
ಏನ ಕಾಯಿಪಲ್ಲೆ ಲಂಚನ? ನೋಡ, ಈಗ ನನ್ನ ಹತ್ರ ರೊಕ್ಕ ಇಲ್ಲ, ಬೇಕಾದ್ರೆ ಕಾಯಿಪಲ್ಲೆ ತಗೋ.
ಕಾಯಿಪಲ್ಲೆ ಗಿಪಲ್ಲೆ ಏನು ಬೇಕಾಗಿಲ್ಲ ನೋಡ, ನನಗ ಒಂದು 100 ರೂಪಾಯಿ ರೊಕ್ಕ ಬೇಕು.
ಅಲ್ಲೋ, ಎಂತ ಅಡಮಟ್ಟ ಗಿರಾಕಿ ಗಂಟು ಬಿತ್ತಂತೀನಿ. ಮುಂಜಾಲಿಂದ ಒಂದ ಒಂದು ತರಕಾರಿನೂ ವ್ಯಾಪಾರ ಆಗಿಲ್ಲ, ರೊಕ್ಕ ಕೊಡಂದ್ರ ನಾ ಎಲ್ಲಿಂದ ಕೊಡ್ಲಪ್ಪ?
ಇಂಥ ಹಾಳೂರ ತಿರುಗಾಡಿ ವ್ಯಾಪಾರ ಮಾಡಿದ್ರಿ ಎಲ್ಲಿ ಆಗ್ಬೇಕ ನಿನ್ನ ಕಾಯಿಪಲ್ಲೆ ವ್ಯಾಪಾರ? ಹಂಗಾರ ಒಂದು ಕೆಲಸ ಮಾಡ, ನಾಳೆ ನಾನು ಹೂ ತಗೊಂಡು ಹೂವಿನ ಮಾರ್ಕೆಟ್ಗೆ ಹೊಂಟಾನಿ.
ಹಾ, ಏನ್ ಮಾಡ್ಲಿ? ಹಾ, ಎಲ್ಲೆ?
ನೀನು ಹಿಂದೆ ನಮ್ಮ 73ನ ಹಲ್ಲಿನ ಸೋಮಣ್ಣನ ಗಾಡಿ ಐತಿ, ಅವನ ಗಾಡಿಗೆರ ಬಾ.
ಹಾ ಹಾ
ನಮ್ಮ ಉಪ್ಪಿ ಹಳೆಯನ ಗಾಡಿ ಐತಿ, ಅವನ ಗಾಡಿಗೆರ ಬಾ.
ಹಾ ಹಾ
ನಮ್ಮ ಏಕದಂತನ ಗಾಡಿನೂ ಐತಿ, ಅವನ ಗಾಡಿಗೆರ ಬಾ.
ಹಾ ಹಾ.
ಅಲ್ಲಿ ಮಾಡುವಂತಿ ನಿನ್ನ ಕಾಯಿಪಲ್ಲೆ ವ್ಯಾಪಾರನ ಅಂತ ನಾನು.
ಅಂದ್ರ ಅಲ್ಲಿ ವ್ಯಾಪಾರ ಆಕೈತ ನನ್ನ ಕಾಯಿಪಲ್ಲೆ?
ಅಲ್ಲಲೇ ಸುಂದ್ರಿ, ನಿನ್ನಂತ ಒನಪು ವಯ್ಯಾರದ ಹುಡುಗಿ ಆ ನಮ್ಮ ಹಾವೇರಿ ಬೆಸ್ತಾರಿ ಪೇಟೆ ಕುತ್ಕಂಡು ಬುಟ್ಟಿ ತೆಳಗಿಟ್ಟು ಕುಂದ್ರದ್ರಗನ ನಮ್ಮ ಹಾವೇರಿ ಹುಡುಗ್ರು ಏನದಾರಲ್ಲ ಕೈಯಾಡ್ಸಿ
ಹಾ, ಏನದ? ಹೌದಾ? ಹಂಗಾದ್ರ ಕರ್ಕೊಂಡು ಹೋಗೇ ಬಿಡಲ್ಲ ಮಾತ ನಿಮ್ಮ ಊರಾಗ.
ವಾ
ಕರ್ಕೊಂಡು ಹೋಗ್ತೀಯ?
ಕರ್ಕಂಡ್ ಹೊಕ್ಕಿ ಅಂತ ಕೇಳ್ತಿಲ್ಲ. ನೀವೊಮ್ಮೆ ಹೂ ಅನ್ನ, ಗಟ್ಟಿ ಮನಸ್ಸು ಮಾಡ, ಆಮೇಲೆ ನಿನಗ ಗೊತ್ತಾಗತಿ ಇವ ಹೆಂಗದ ನಾನು ಸುಂದರ ಅನ್ನೋದು.
ಹೌದಾ? ಹಂಗಾದ್ರ ನಾವೊಂದು ಗಟ್ಟಿ ಮನ್ಸು ಮಾಡ ಬಿಡ್ತೀನಿ, ನೀ ನನ್ನ ಕರ್ಕೊಂಡು ಹೋಗೇ ಬಿಡ. ಚಾಟ್ಸೋ ಚಾಟ್ಸೋ.
ಬೇಗ ಬಾರಿ ನನ್ನ ಮಯೂರಿ, ನೀ ಹಾಡು ಹಾಡಿ ನನ್ನ ಅರಗಿಣಿ.
ಹೌದಾ ನನ್ನ ಅರಗಿಣ? ಏನು?
ಸಂಜೆಗೆ ಬರಿತೇನೆ ತಿಳಿಯ ಹುಡುಗಿ,
ಹಾ, ಏನೋ ಸುಂದ್ರ?
ಏ ಸುಂದ್ರಿ.
ಎಲ್ಲದೀಪ ಸುಂದ್ರ? ಇಲ್ಲದೇನ? ಮಕ್ಕೊಂಡಿಯ? ಊಟ ಆಗೇತ? ಹಚ್ಚ ಹಚ್ಚ.
ಸಂಜಿಗೆ ಬರಿತೇನೆ ತಿಳಿಯ.
ಹಲೋ ಹಲೋ ಎಬಿಸಳ ಹವ ಎಬಿಸಳ, ಸ್ಟೇಜಿನಾಗ ಒಂದು ಹುಡಿ ಹಾರಿಸಳ, ನಾರತಳ ಹುಡುಗಿ ನಾರತಳ, ಮಲ್ಲಿಗೆ ಹೂವಿನಂಗ ನಾರತಳ.
ಎಬ್ಬಿಸಳ ಹವ ಎಬ್ಬಿಸಳ, ಸ್ಟೇಜಿನಾಗ ಒಂದು ಹುಡಿ ಹಾರಿಸಳ. ನಾರತಳ ಹುಡುಗಿ ನಾರತಳ, ಮಲ್ಲಿಗೆ ಹೂವಿನಂಗ ನಾರತಳ. ಗ್ವಾಡಿಗೆ ಹಚ್ಚ ಬಣ್ಣ ಮಕದಾಗ ಮೆತ್ತಿ, ಮಂದ್ಯಾಗ ಬರ್ತಾಳ ನಾರಗಂಧ ಹಚ್ಚಿ. ಗ್ವಾಡಿಗೆ ಹಚ್ಚ ಬಣ್ಣ ಮಕದಾಗ ಮೆತ್ತಿ, ಮಂದ್ಯಾಗ ಬರ್ತಾಳ ನಾರಗಂಧ ಹಚ್ಚಿ. ಮಾರಿ ತಿರುವುತ್ತಳ ಹುಡುಗಿ ತುಟಿ ಕಚ್ಚಿ, ಮಾರಿ ತಿರುವುತ್ತಳ ಹುಡುಗಿ ತುಟಿ ಕಚ್ಚಿ. ಎಬ್ಬಿಸಳ ಹವ ಎಬ್ಬಿಸಳ, ಸ್ಟೇಜಿನಾಗ ಒಂದು ಹುಡಿ ಹಾರಿಸಳ. ಅಗ್ನಿ ಸಚಿ ಹುಡುಗಿ ಸನ್ನಿಧಿ ಹಂಗ, ಲಕ್ಷ್ಮೀ ಬರನ ಲಚ್ಚಿಯ ಹಂಗ. ಅಗ್ನಿ ಸಚಿ ಹುಡುಗಿ ಸನ್ನಿಧಿ ಹಂಗ, ಲಕ್ಷ್ಮೀ ಬರಮ್ಮನ ಲಚ್ಚಿಯ ಹಂಗ. ಪುಟ್ಗೋರಿ ಮದುವೆ ಗೌರಿಯ ಹಂಗ, ಪುಟ್ಗೋರಿ ಮದುವೆ ಗೌರಿಯ ಹಂಗ. ಎಬ್ಬಿಸಳ ಹವ ಎಬ್ಬಿಸಳ, ಸ್ಟೇಜಿನಾಗ ಬಂದು ಹುಡಿ ಹಾರಿಸಳ. ತೆಲುಗು ಹುಡುಗಿ ಸೌಂದರ್ಯ ನಂಗ, ಹಿಂದಿಯ ಬೆಡಗಿ ಐಶ್ವರ್ಯ ನಂಗ. ತೆಲುಗು ಬೆಡಗಿ ಸೌಂದರ್ಯ ನಂಗ, ಹಿಂದಿಯ ಬೆಡಗಿ ಐಶ್ವರ್ಯ ನಂಗ. ಕನ್ನಡದ ರಾಣಿ ರಚಿತನ ಹಂಗ, ಕನ್ನಡದ ರಾಣಿ ರಚಿತನ ಹಂಗ.
ನಡಪ ನಡಿ, ಹೊರಗೆ ಹೋಗೋಣ.
ಮತ್ತೆ ಬರೋಣ ಸುಂದ್ರಿ.